ರಾಷ್ಟ್ರೀಯ ವುಶು ಚಾಂಪಿಯನ್‌ಶಿಪ್ನಲ್ಲಿ ಪದಕ ಪಡೆದ ರಾಜ್ಯ ಕ್ರೀಡಾಪಟುಗಳಿಗೆ ಅಭಿನಂದನೆ. ಬಾಗಲಕೋಟೆ ನಗರದ ಬಿ.ವಿ.ವಿ.ಸಂಘದ ಮೆಡಿಕಲ್ ಕಾಲೇಜಿನ ಆವರಣದಲ್ಲಿ ನಡೆದ ರಾಷ್ಟ್ರೀಯ ವುಶು ಚಾಂಪಿಯನ್‌ಶಿಪ್ನಲ್ಲಿ ಪದಕ ಪಡೆದ ರಾಜ್ಯ ಕ್ರೀಡಾಪಟುಗಳಿಗೆ ಅಭಿನಂದನಾ ಕಾರ್ಯಕ್ರಮದಲ್ಲಿ ರಾಜ್ಯ ವುಶು ಸಂಸ್ಥೆಯ ಅಧ್ಯಕ್ಷರಾದ ಡಾ.ವೀರಣ್ಣ ಚರಂತಿಮಠ ಅವರು ಕ್ರೀಡಾಪಟುಗಳನ್ನು ಸನ್ಮಾನಿಸಿ ಗೌರವಿಸುವ ಮೂಲಕ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಅಶೋಕ್ ಸಜ್ಜನ್ ಬೇವೂರ್, ಡಾಕ್ಟರ್ ರಾಜಶೇಖರ್ ಹಿರೇಮಠ್, ಶ್ರೀಮತಿ ವಾಣಿಶ್ರೀ, ವುಶು ಸಂಸ್ಥೆಯ ಖಜಾಂಚಿ ಸಂಗಮೇಶ್ ಲಾಯಗುಂದಿ, ಪ್ರಧಾನ ಕಾರ್ಯದರ್ಶಿ ಅಶೋಕ್ ಮುಕಾಶಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಇಲ್ಲೇ ನ್ಯಾಷನಲ್ ರಾಜಸ್ಥಾನದೊಳಗೆ ಸರ್, ಜೈಪುರ ಸಿಲ್ವರ್ ಮೆಡಲ್ ಸರ್.
ರಾಜಸ್ಥಾನ ಜೈಪುರದೊಳಗೆ. ಎಲ್ಲರಿಗೂ ಅಭಿನಂದನೆಗಳು. ಮೈಸೂರು.
Every year 4 sir medals.
ಹೌದಾ?
ಇಲ್ಲೇ ಅನ್ನಪೂರ್ಣೇಶ್ವರಿ ದೀಪ್ ಸಭಾಗಾರ
ಸರ್. ಭಾಳ ದೊಡ್ಡ ಅಚೀವ್ಮೆಂಟ್ ಐತೆ ಸರ್ ಅದು. ಹಾಂ, ಪೂರಾ.
ಹೌದಲ್ಲ?
ಭಾಳ ಅವಾರ್ಡ್ನು ತೊಗೊಂಡಾರ ಸರ್.
ಜಾರ್ಜಿಯಾ, ಅಲ್ಲಿ ಹೋಗ್ತೀಯಾ?
ಹ್ಞೂ.